ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಬಸವಕಲ್ಯಾಣ ರಾಜ್ಯದ ಗಡಿ ಭಾಗದಲ್ಲಿರುವಂತಹ ತಾಲೂಕಿನ ಉಜಲಾಂಬ ಗ್ರಾಮದಲ್ಲಿ ಪೊಲೀಸ್ ತಂಡ ದಾಳಿಯನ್ನು ನಡೆಸಿ ತುವರ್ ಅವರ ಜಮೀನಿನಲ್ಲಿ ಬೆಳೆದಿದ್ದಂತಹ ಅಪಾರ ಪ್ರಮಾಣದ ಗಾಂಜಾವನ್ನ ವಶಪಡಿಸಿಕೊಂಡು ಲಕ್ಷಾಂತರ ರೂಪಾಯಿ ಮೌಲ್ಯದ ಗಾಂಜಾ ವಶಪಡಿಸಿಕೊಂಡಿರುವಂತಹ ಘಟನೆ ನಡೆದಿದೆ. ಇನ್ನು ಉಜಲಾಂಬ ವ್ಯಾಪ್ತಿಯ ಸರ್ವೆ ನಂಬರ್ 425ರ ಜಮೀನಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ಬೆಳೆದಿರುವ ಬಗ್ಗೆ ಮಾಹಿತಿಯನ್ನ ಪಡೆದಂತಹ ಹುಮ್ನಾಬಾದ್ ಡಿಎಸ್ಪಿ ಜೆಎಸ್ ನ್ಯಾಮೇಗೌಡ ನೇತೃತ್ವದಲ್ಲಿ 70 ಲಕ್ಷ ಮೌಲ್ಯದ 350 ಕೆಜಿ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಯಶಸ್ಸನ್ನ ಸಾಧಿಸಲಾಗಿದೆ. ತಾಲೂಕಿನ ಗಡಿಭಾಗದ ಮಹಾರಾಷ್ಟ್ರದ ಹಿಪ್ಪರಗಾ ಗ್ರಾಮದ ನಿವಾಸಿ ಬಸಂತಪ್ಪಳ್ ಚಂದ್ಕಪುರೆ ಬಂಧಿತ ಆರೋಪಿ. ಇನ್ನು ಮಹಾರಾಷ್ಟ್ರದ ಗಡಿಭಾಗದಲ್ಲಿರುವಂತಹ ಬಸವಕಲ್ಯಾಣ ತಾಲೂಕಿನ ಗ್ರಾಮದಲ್ಲಿ ಈತನ ಜಮೀನು ಇದ್ದು ತುವರೆ ಬೆಳೆ ಮಧ್ಯೆ ಗಾಂಜಾ ಬೆಳೆದು ಜೋರಾಗಿ ಮಾರಾಟ ಮಾಡ್ತಿದ್ದ ಎನ್ನಲಾಗ್ತಿದೆ. ಪೊಲೀಸ್ ಕಾರ್ಯಕ್ರಮದಲ್ಲಿ ಸಿಪಿಐ ಕೃಷ್ಣಕುಮಾರ್ ಪಾಟೀಲ್, ಪಿಎಸ್ಐ ಸುವರ್ಣ ಮಲ್ಶೆಟ್ಟಿ ಹಾಗೂ ಅಧಿಕಾರಿಗಳು, ಸೈನಿಕರು ಇದ್ದರು. ಇನ್ನು ಮಂಠಾಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಘಟನೆ ಕುರಿತು ಮಾಹಿತಿ ಪಡೆದಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಕುಂಟಿ ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೂಚಿಸಿದ್ದಾರೆ. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಇದು ಬೇರೆಯವ್ರ ಹೊಲನಾ? ಇದು ಅವಂದೇನೆ. ಮೀಡಿಯಾಗ ತೋರಿಸೋದು ಬೇಡ, ಆರೋಪಿನ ಮೀಡಿಯಾಗ ತೋರಿಸೋದು ಬೇಡ, ಧೋರಣೆ ಇಟ್ಟುಬಿಡಿ.
ರಮೇಶ, ಅವನಿಗೆ ಅಲ್ಲೇ ತಗೊಂಡು ಹೋಮ್ ಮಾಡತ್ತೀರಿ.
ಅವನ ಆರೋಪಿಗೆ ವಿಡಿಯೋ ಬೇಡ.
ಅಲ್ಲಿ ಅವನ್ ಬಿಲ್ಲೋರಿ.
ದಯಕಾಳು.
ನಿಮ್ ತಮ್ಮ.
ಇವತ್ತು ನಮ್ಮ ಮಂಠಾಳ PSIಗೆ ಮಾಹಿತಿ ಬರುತ್ತದೆ, ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವ ಉಜಲಾಂಬ ವಿಲೇಜ್ಗೆ ಸೇರಿದ ಒಂದು ಹೊಲದಲ್ಲಿ ಗಾಂಜಾ ಬೆಳೆಸ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದಾಗ DYSP ಹಾಗೂ ಇನ್ಸ್ಪೆಕ್ಟರ್ ಇವರ ನೇತೃತ್ವದಲ್ಲಿ ತಂಡ ಹೋಗಿ ಹೊಲದಲ್ಲಿ ಚೆಕ್ ಮಾಡಿದಾಗ ನಿಜವಾಗಲೂ ಗಾಂಜಾ ಗಿಡಗಳನ್ನು ನೆಡೆದಿದ್ದು ಸುಮಾರು 6 ಫೀಟ್ ಉದ್ದಕ್ಕೆ ಬೆಳೆದಿದ್ದು ಗೊತ್ತಾಗಿರುತ್ತದೆ. ತಕ್ಷಣ ನಮ್ಮವರು ಗವರ್ನಮೆಂಟ್ ಪಂಚರನ್ನು ಕರ್ಕೊಂಡು ಬಂದು ರೈಡ್ ಮಾಡಿ ಆ ಎಲ್ಲ ಬೆಳೆಯನ್ನ, ಗಾಂಜಾ ಗಿಡಗಳನ್ನ ಕಿತ್ತಾಕುವ ಇದು ಕಾರ್ಯಾಚರಣೆಯನ್ನು ನಡೆಸುತ್ತಾರೆ. ಸುಮಾರು ಈಗಾಗಲೇ ಒಂದು 700 ಗಿಡಗಳನ್ನ ಕಿತ್ತಾಕಿರುತ್ತಾರೆ. ಸೊ ನಾನು ಕೂಡ ಬಂದು ಇವತ್ತು ಅದರಲ್ಲಿ ಭಾಗಿಯಾಗಿ ಗಾಂಜಾ ಗಿಡಗಳನ್ನು ಕಿತ್ತಾಕುವ ಕೆಲಸವನ್ನು ಮಾಡಿದ್ದೇವೆ. ಹೊಲದ ಮಾಲೀಕರು ಬಸವರಾಜ್ ಅಂತ ಒಬ್ಬರಿದ್ದಾರೆ, ಬಸವಂತ್ ಅಂತ ಒಬ್ಬರಿದ್ದಾರೆ. ಈ ಹೊಲದ ಸರ್ವೆ ನಂಬರ್ ನಮ್ಮ ಕರ್ನಾಟಕ ಬಾರ್ಡರ್ಗೆ ಬರ್ತಾ ಇದೆ, ಬಟ್ ಆ ಹೊಲದ ಯಜಮಾನರು ಮಾತ್ರ ಮಹಾರಾಷ್ಟ್ರದವರಾಗಿರ್ತಾರೆ. ಸೊ ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಗಿಡಗಳು ಸುಮಾರಿವೆ ಹೊಲದಲ್ಲಿ, ಇನ್ನೂ ಕಿತ್ತಾಕುವ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು ಒಂದು 2 ಕ್ವಿಂಟಾಲ್ಗಳಾಗಬಹುದಂತ ನಮ್ಮ ಅಂದಾಜು. ಪೂರ್ತಿ ಮಾಹಿತಿ ಗಿಡಗಳನ್ನು ವಶಕ್ಕೆ ಪಡೆದ ನಂತರ ಹೇಳ್ತೇವೆ. Thank you.